ಇಷ್ಟೈತೆ.
ಇಲ್ಲ, ಸ್ವಲ್ಪ ಅದ. ಕಾಲು ಕಸ್ಕೊಂತ ನೋಡು ಮತ್ತೆ.
1, 2, 3, 4.
ತೆಂಗಿನಕಾಯಿಗಳು ಎಷ್ಟು ಬಿಟ್ಟವ, ಜಗ್ಗಿ ಬಿಟ್ಟವ ತೆಂಗಿನಕಾಯಿಗಳು. ನಾವು ಹಾಕಿ ತೆಂಗಿನಕಾಯಿಗಳು ಇಷ್ಟೇ ಇಷ್ಟ ಅದ. ಅದೆಲ್ಲ ಕಡ್ದು ಕುಡಿದ್ವಿ. ಎರಡು ಓತಿನ ಮರಿ, ಅದು ಆಡಿನ ಮರಿ. ಬಾ, ಏಯ್ ಬಾ, ಹೊಡಿತು ನೋಡ. ಬಾ ಬಾ, ಇರ್ಲಿ ಬಾ. ಮೆಣಸಿನ್ಕಾಯಿಗಳು. ಹಾಂ, ಬಾ, ನಾಷ್ಟ ಮಾಡಣ ಬಾ. ಸ್ವಲ್ಪ ಅದ್ ನೋಡದು, ಅಷ್ಟೇ ಅದ. ಎಷ್ಟು? ಸ್ವಲ್ಪ ತಿನ್ನ.
ಇಷ್ಟು.
ಹೈ, ಅಷ್ಟೇ ಅದ ನೋಡ್ಗ, ತಗೋ ತಿನ್ನು. ಅಷ್ಟೇ ಅದ ನೋಡು, ಲೆಕ್ಕ ಹಾಕಿ ನೋಡು ನೀನು.
ಇಷ್ಟೈತೆ.
ಇಲ್ಲ, ಸ್ವಲ್ಪ ಅದ. ಕಾಲು ಕಸ್ಕೊಂತ ನೋಡು ಮತ್ತೆ. ಆಗಿತ್ತು. ಯಾಕೆ ಹೋಗಿದ್ದೆ ಅಂಗಡಿಗೆ? ಹಾಂ ಹಾಂ.
ಮತ್ತೆ ಮಾಡಬೇಡ.
ಹಾಂ, ಇಲ್ಲ ಇಲ್ಲ, ಸಾರಿ ಸಾರಿ, ಮಾಡಲ್ಲ ಮಾಡಲ್ಲ.
ನಗು ಬರದು.
ನಗು ಬರಾಕತ್ತದ? ಯಾಕೆ ಬರ್ತದೆ ನಗು?
ಮಾಡಿ ಇವಾಗ.
ಏನಿಲ್ಲ, ನಂಗೆ ಗೊತ್ತು.
ನೋಡಿ, ಅವನು ಕ್ಯಾರೆಟ್ ತಿನ್ಸೋಕೆ ಟ್ರೈ ಮಾಡ್ತಾ ಇದ್ದಾನೆ ಕೋತಿಗೆ. ಅದಿದ್ರೆ ತಿನ್ನಕ್ಕೆ ಬರ್ತದೆ, ಅದಿದ್ರೆ ಅಂಜ್ಕೊಂಡು ಕೈ ಟಚ್ ಆಗೋಣ ಬಿಟ್ಟಾಕೈತೆ. ನಾವು ಅವ್ರ ದೊಡ್ಡಪ್ಪ ತಿನ್ಸೋದು ಕಲ್ಸಕತ್ತೇನ. ಅವಾಗ ತಿನ್ನಿಸಿದ. ಇವಾಗ ಒಂದು ಈಗ ಮತ್ತೆ ತಿನ್ಸಕತ್ತೇನ. ಬಿತ್ತು ಕೆಳಗೆ, ಮತ್ತೆ ತಗೊಂಡು ತಿನ್ನಿಸ್ತಾನ. ಕರೆಕ್ಟಾಗಿ ತಿನ್ನಿಸ್ತಾನೆ ಇವಾಗ, ಆರಾಮಾಗ್ತದೆ, ಏನು ತೊಂದರೆ. ಚಲೋ ತಿನ್ಸಕತ್ತೇನ, ಖುಷಿ ನೋಡ್ರಿ ಒಂದು. ಇಲ್ಲಿ ನೋಡ್ರಿ ಬರ್ರಿ, ನಮ್ಮ ಅಮ್ಮ ನಮ್ಮ ಅವ್ವಾಗ ಅಡಿಗೆ ಮಾಡಕತ್ತಾಳ ನೋಡ್ರಿ. ಎಲ್ಲ ಕೊಯ್ಕೊಂಡು ಇಟ್ಕೊಂಡಾಳ. ಅದನ್ನ ಹೇಳಕತ್ತೆ ನಾವು ಗುಂಡ. ಅದು ರೆಕಾರ್ಡ್ ಆಗಿಲ್ಲ, ಬರೀ ವೀಡಿಯೋ ರೆಕಾರ್ಡ್ ಆಗ್ಯದ, ವಾಯ್ಸ್ ರೆಕಾರ್ಡ್ ಆಗಿಲ್ಲ ನೋಡ್ರಿ. ಎಲ್ಲ ಅದು ಬರ್ತಾ ಬರ್ತಾ ಮಾಡಕ್ಕೆ ರೆಡಿ ಮಾಡಿ ಇಟ್ಕೊಂಡಾಳ ನೋಡ್ರಿ. ಇದೆಲ್ಲ ಅಡಿಗೆ ಮನೆ ಹಂಗೆ ಅದ ಕೆಳಗೆ. ಇಲ್ಲಿ ನೋಡಿ, ಹಿಂಗೆ ಮಾಡಕತ್ತಾಳ ಅಡಿಗೆ. ಇದೆಲ್ಲ ಅವ್ನು ಮಾತಾಡ್ತಾ ಇದ್ದ. ಇದು ಬರ್ತಕ್ಕೆ ರೆಡಿ ಮಾಡ್ಕೊಂಡಾಳ ತೆಂಗಿನ ಕಾಳು. ಅದೆಲ್ಲ ಯಾರು ಇದು ಆಕಿನ ಆತ ಯಾರ ಗಂಡ ಅಂತ ನಮ್ಮ ಅಪ್ಪ ಕೇಳಿದ್ರೆ, ಆಕಿದ್ರೆ ಹೋದ್ರೆ ನಗಕತ್ತಾಳ. ನನ್ನ ಗಂಡಲ್ಲ ಆತ ಅನ್ನಕತ್ತಾಳ ಅವನಿಗೆ. ಅದು ಒಂದು ಫುಲ್ ಕಾಮಿಡಿ ಆಯಿತು. ಅದಕ್ಕೆ ಜಗ್ಗಿ ನಗಕತ್ತಾಳ ನಮ್ಮ ಅವ್ವ ಅಲ್ಲಿ. ಮತ್ತು ಇಲ್ಲಿ ನೋಡ್ರಿ, ಇವಾಗ ಬಂದರೆ ಇಲ್ಲಿ ನಮ್ಮ ತಂಗಿ ಚಿತ್ರ ಇಳಿಸ್ಯಾಳ. ಆ ಕಡೆ ಒಂದು ಪಾಪು, ಈ ಕಡೆ ಒಂದು ಪಾಪು, ನಡುವ ನಮ್ಮ ಅಪ್ಪ ಅಂತದು. ಅವನು ಹೇಳಕತ್ತಾನ ಗುಂಡ ನೋಡ್ರಿ. ಅದಕ್ಕೆ ಇವಾಗ ಒಂದು ಪಾಪ ಆಗೈತಿ.
ಒಂದು ಇನ್ನೊಂದು ಪಾಪು ಆಗೋದ್ರಲ್ಲಿ ಐತೆ ಅಂದ್ಬಿಟ್ಟು ಅವನು ಹೇಳ್ತಾ ಇರೋದು. ಹಂಗೆ ನೋಡ್ರಿ ಈಗ ಕೇಳಕತ್ತೇನ, ಅದು ಪಾಪ ಆಯಿತಾ? ಹ್ಞೂ, ಇನ್ನೊಂದು ಪಾಪ ಇಲ್ಲೇ ಇದೆ ಹೊಟ್ಟೆಗದ, ಹೊರಗೆ ಬಂದಿಲ್ಲ ಇನ್ನೂ, ಹೊರಗೆ ತೆಗೆಸ್ಬೇಕಾ, ಹೌದಾ ಅಂತಂತ ಹೇಳಕತ್ತಾನ. ಅಲ್ಲಿ ಖುಷಿ ನೋಡ್ರಿ ಹೆಂಗೈತೆ ನೋಡ್ರಿ. ಅದೇ ಪಾಪು ಬಂದೈತೆ ಅಂದ್ಬಿಟ್ಟು ಹೇಳಕತ್ತಾನ. ಈ ಪಾಪ ಇನ್ನೂ ಬರೋದೈತಿ, ತಾತ ಏನು ಅಂತ ಅನ್ನಕತ್ತಾನ. ಎಷ್ಟೊಂದು ಖುಷಿ ಅಲ್ವಾ ಹಬ್ಬದ ವಾತಾವರಣದಲ್ಲಿ ಮನೆಯಲ್ಲಿ ತುಂಬ ಖುಷಿ ಇರುತ್ತೆ. ಟಾರ್ಚ್ ತಗೊಂಡು <laughs> ಬಿಡಕತ್ತೇನ. ಇಲ್ಲಿ ನೋಡ್ರಿ ನಮ್ಮ ಅವ್ವ ವಾಟಿ ತಗೊಳ ಅಂತ, ಹೊಸದು ವಾಟಿ, ವಾಟಿ ಅಂತೀವಿ ನಮ್ಮ ಕಡೆ ಇದನ್ನು. ಹೊಸ ವಾಟಿ ತಗೊಂಡು ಇದು ಮಾಡ್ಯಾಳ ನೋಡ್ರಿ. ಅದನ್ನ ಗಣಿಕೆ ಹಾಕಿ ಇದು ಮಾಡಕತ್ತೇನವ.
ಚಿಂಟು.
ಯಾಕೆ ಬೇಕು?
ನೋಡಕ್ಕೆ.
ಏನು ನೋಡಿ ಏನು ಮಾಡ್ತಿ?
ಬೇಕು ಚಿಂಟು.
ಓ, ಅಲ್ಲಿ ಬರೀ ಚಂತನ ಚಿಂಟುನೇ. ಶೇಂಗಾ ಹಾಕ್ಬೇಕೀಗ. ಹಾಂ ಹಾಂ, ಆನ್ ಕರೋ. ನೋ ಕರೋ, ನೋ ಕರೋ, ನೋ ಕರೋ, ಬಂದ್ ಕರೋ.
ಶೇಂಗಾದ ಹೋಳಿಗೆ ಮಾಡಕ್ಕೆ ಶೇಂಗಾ ಮತ್ತು ಬೆಲ್ಲ ಹಾಕಿ ರುಬ್ಬಕತ್ತೀವಿ ಅದು ಮಿಕ್ಸಿಯಾಗ. ಅದಕ್ಕೆ ಅವನಿಗೆ ಆನ್ ಕರೋ ಅದು ಕರೋ ಅಂದ್ಬಿಟ್ಟು ಇದು ಡ್ಯಾನ್ಸ್ ಮಾಡ್ಕೊಂಡು ಅವ್ನಿಗೆ ನೆಗಸ್ಕೊಂತ ಅವನೇ ಆನ್ ಮಾಡಕತ್ತಾನ. ಆ ಸಾಧು ಕೋಕಿಲ ಒಂದು ಕಾಮಿಡಿ ಅಂದ್ ನೋಡ, ಬಂದ್ ಮಾಡು, ಆ ಹಾಕು, ಆ ಥರ ನಡೆದ್ಬಿಟ್ಟದ ನಮ್ಮದು ಒಂದು. ಆಮೇಲೆ ಹಾಕ್ತಾ ಹಾಕ್ತಾ ಸ್ವಲ್ಪ ಬೆಲ್ಲ ಅದು ಜಾಸ್ತಿ ಐತೆ, ಏನು ಮಾಡ್ತೇ ಗೊತ್ತಿಲ್ಲ. ಅದು ನೋಡಿದ್ರೆ ಬಂದಾಗಿಬಿಡ್ತು, ಬಂದಾಗಿ ಆನೇ ಆಗಲಿಲ್ಲ. ಆಮೇಲೆ ಕೆಳಗೆ ಒಂದು ಇದು ಇರ್ತದೆ, ಅದು ಬಟನ್, ಅದು ಒತ್ತಬೇಕು. ನಿಮಗೂ ಗೊತ್ತಾಗಿಲ್ಲ ಅಂದ್ರೆ ಅದೊಂದು ಬಟನ್ ಟ್ರಿಪ್ ಆಗಿರ್ತದೆ, ಹೊರಗೆ ಬಂದಿರುತ್ತೆ. ಒಳಗೆ ಒತ್ತಿಗೇಸಿ ಮತ್ತೆ ಆನ್ ಮಾಡಬೇಕು. ಆನ್ ಮಾಡೋಣಂದ್ರೆ ಮತ್ತೆ ಸ್ಟಾರ್ಟ್ ಆಗುತ್ತೆ, ಇದು ಮಾಡ್ಕೋಬೇಕು.
ತಿಂದು ನೋಡು.
ಸ್ವಲ್ಪ
ತಪ್ಪಲ ತಪ್ಪಲ ಚಂದ ರೊಟ್ಟಿಗೆ ತಿಂದು ತಿನ್ನಕ ಆಗಿಲ್ಲ.
ಆಗ್ಯದ.
ಉಪ್ಪಾಗ್ಯದ.
ಹ್ಞೂ.
ಈ ಶೇಂಗಿನ ಪುಡಿ ಸುರುತ್ತೀನಿ ನೋಡಿ. ಐದು ರೊಟ್ಟಿ ಸುಡ್ತೀನಿ, ಸುಟ್ಟ ಆಯ್ತು. ನೀರು ಕಾಯಿಸಿ ಮುನ್ನ ಹದ ಮಾಡ್ಕೊಂಡಿನಿ. ಇನ್ನೂ ಸ್ವಲ್ಪ ಹಾಕಿದೆ ಅದು ಶೇಂಗದ ಪುಡಿ.
ಹ್ಞೂ. ಹಂಗೆ ಯಾಕೆ ಹೊಂಟಿ? ಹಾಂ, ಯಾಕ ಛತ್ರಿ ಕಿಡ್ಕೊಂಡು ಯಾಕೆ ಹೊಂಟಿ? ಬಿಸಿಲು ಬರ್ತದ? ಹಾಂ, ಜಲ್ದಿ ಇಸ್ಕೊಂಬ.
ರೀಲ್ ಅಂದ್ರ ಅಗ್ಗರ ಹೇಳಕ್ಕಾಕತ್ತದ.
ಹಾಂ, ರೀಲ್ ಕಟ್ರಿ ಅದು. ಯಾಕಂದ್ರೆ ಚಜ್ಜಿ ಬೆಳೆದ್ರಲ್ಲ, ಗುಬ್ಬಿಗಳು ಬಂದು ಕಿತ್ಕೊಂಡು ಹೋಗ್ಬಾರ್ದಂತ, ಗುಬ್ಬಿ ತಿನ್ನಬಾರ್ದಂತ.
ಹ್ಮ್. ಹ್ಮ್.
ಹ್ಞೂ, ಅದು ಕಟ್ರಿ. ನೋಡಿ ಹೆಂಗೆ ಮಿಂಚ್ತದ. ಅದಕ್ಕೆ ಗುಬ್ಬಿ ಬರಲ್ಲ, ಅಂಜ್ತಾವ. ಓಕೆ, ಹೊಸ ರೋಡು
ಹಾ.
ಮಾಡ್ತಿದ್ವಿ. ಹೊಸ ರೋಡು, ಹೊಸ ರೋಡು, ಹೊಸ ರೋಡು.
ನೋಡ್ರಿ ಬಂದಿವಿ ಶಾಪೂರು ಬಿ ಗುಡಿ. ಶಾಪೂರು ಬಿ ಗುಡಿಗೆ ಹೋಗ್ಬೇಕು. ಇಲ್ಲಿ ಪಲ್ಲಕ್ಕಿ ಬಂದು ಕೂಡ್ತವೆ ಎರಡು, ಸಂಗಮೇಶ್ವರ ಮತ್ತು ಭೀಮರಾಯನ ಪಲ್ಲಕ್ಕಿ ಬಂದು ಕೂಡ್ತವೆ. ಇದು ಬಸವೇಶ್ವರ ಸರ್ಕಲ್ಲು. ಇದ್ರ ಹತ್ರ ಅಲ್ಲಿ ದೇವಸ್ಥಾನನ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ಬನ್ನಿ ನೋಡೋಣ, ಒಳಗಡೆ ಹೋಗೋಣ. ನೋಡಿ, ಇಲ್ಲಿ ಎಲ್ಲ ಇರುತ್ತೆ. ಇಲ್ಲಿ ಎಲ್ಲ ಬಂದು ಫಸ್ಟು ಸ್ಟಾರ್ಟಿಂಗ್ ಇಲ್ಲಿ ನೋಡಿ ಹನುಮಾನ್ ದೇವಸ್ಥಾನ. ಇಲ್ಲಿ ಫಸ್ಟೇ ಪಲ್ಲಕ್ಕಿ ಬಂದು ಕೊಡ್ತದೆ ಮೊದಲು. ಅಲ್ಲಿ ನೋಡಿ ಎಲ್ಲ ದೊಡ್ಡದಾಗಿ ಸ್ಕ್ರೀನೆಲ್ಲ ಹಾಕ್ಯಾರ. ಇಲ್ಲೇ ಕಾಯಿ ಕೊಡ್ತಾರೆ ಎಲ್ಲರೂ ಬಂದು. ಸ್ಟಾರ್ಟಿಂಗು ಬ್ಯಾನರ್ ಎಲ್ಲ ಹಾಕಿ ಊಟದ ವ್ಯವಸ್ಥೆನೇ ಇರ್ತದೆ. ಸಾಯಂಕಾಲ ಚೆನ್ನಾಗಿರ್ತದೆ. ಇಲ್ಲಿಂದ ಮುಂದಕ್ಕೆ ಹಿಂಗೆ ರೈಟ್ ಸೈಡಲ್ಲಿ ಈ ಕಡೆಯಿಂದ ಹಿಂಗೆ ಬೆಳತನ ಪಲ್ಲಕ್ಕಿ ಮೆರಿತದೆ. ಮತ್ತೆ ನೋಡ್ರಿ ದೇವಸ್ಥಾನ, ಇದೇ ದೇವಸ್ಥಾನ ಮೇನ್ ದೇವಸ್ಥಾನ, ಮುಖ್ಯ ದೇವಸ್ಥಾನ ನಮ್ಮ ಭೀಮರಾಯನ ದೇವಸ್ಥಾನ ಇದು. ನಮ್ಮ ಮನೆ ದೇವರು. ಹಾಗಾಗಿ ನಮ್ಮ ಮುಡಿಚಿಟ್ಟಿರೋದ್ರಿಂದ ಕಾಯಿ ಏನು ಕೊಟ್ಟಿಲ್ಲ ನಾವು, ಕಾಯಿ ಕೊಡ್ದೇ ಇದು ಮಾಡಿದ್ದೀವಿ.
ನಿಂದ ಬಾ. ಜಾತ್ರೆ ನೋಡ ಹೆಂಗ ಜಾತ್ರೆ, ಜನ ಮರಳು ಜಾತ್ರೆ ಮರಳು ಥರ. ಗಿಲಿಗಿಂಚಿ ಅವು ಎಲ್ಲಿ ಸಿಗುತ್ತೆ ಏನು?
ಇಲ್ಲ.
ಏಯ್,
ಆಡ್ತೀನಿ.
ಏನು ಕೇಳತ್ ಒಂದು?
ಅಲ್ಲಿ ಅಲ್ಲಿ ಆಟ ಆಡೋದೈತೆ, ಅಲ್ಲಿ ಆಟ ಆಡ್ತೀನಿ.
ಹಾಂ ಹಾಂ, ಎಲ್ಲಿ ಆಡ್ತಾ ಆಟ?
ಪಪ್ಪ, ಸೈಕಲ್ ಯಾರ್ದು?
ಬೇಗ ಹೋಗ್ಬಿಡಂಬ, ಟೈಮ್ ಇಲ್ಲ. ಗಿಲಿಗಿಂಚ ತಗೊಂಬಾ ಇಲ್ಲಿ. ಅಣ್ಣ, ಗಿಲಿಗಿಂಚಾವ ತೋರ್ಸೋಣ.
ಪಪ್ಪ, ನನಗಂತ.
ಏಯ್ ಪಾಪ ತಮ್ಮಗ,
ನಾನು
ನಿನಗೆ ಬೇರೆ ಏನಂತ ಕೊಡಿಸ್ ನೀರು. 80 ರೂಪಾಯಿನ ಕೊಡು. ಮತ್ತೆ ಎಷ್ಟು ಹೇಳು? 100 ರೂಪಾಯಿ ಕಮ್ಮಿ ಇಲ್ಲ? ಏ ನಿಂದು ಭಾಳ ಆಯ್ತು ಬಿಡಪ್ಪ. ಮುರಿದ ಮುರಿತಾರ ಅದು. ಹೌದು.
कनेक्शन वायर कुठं होती? कनेक्शनची वायर दुसरे द्या. कनेक्शनची वायर पट्टीमध्ये आहे. कनेक्शनची पट्टी आहे, तिथे काढून दे. पट्टी झाला होते कनेक्शन.
ಗಿಲಿಗಿಂಚಿ
ಕಾರ್ ಎಷ್ಟು ರಿಮೋಟ್ ಕಾರ್?
ಅದು ಕರೆಕ್ಟಾಗಿ ಇಟ್ಕೋಬೇಕು ನೀನು, ಮುರಿಬಾರ್ದು. ಹ್ಞೂ, ಹೇಳಕತ್ತೀನಿ ಇವಾಗಲೇ, ನೀಟಾಗಿ ಇಟ್ಕೋಬೇಕು. ಮುರಿದೆ ಅಂದ್ರೆ ಆಯ್ತು, ನೆಕ್ಸ್ಟ್ ಕೊಡ್ಸಲ್ಲ.
ಅದನ್ನು ಕರೆಕ್ಟಾಗಿ ಇಟ್ಕೋಬೇಕು, ಇದನ್ನು ಕರೆಕ್ಟ್.
ಹ್ಞೂ, ಮತ್ತೆ ಎರಡೂ ಕರೆಕ್ಟಾಗಿ ಇಟ್ಕೋಬೇಕು.
ಆಯ್ತು.
ಮುರಿದೆ ಅಂದ್ರೆ ನೆಕ್ಸ್ಟ್ ಕೊಡ್ಸೋದೇ ಇಲ್ಲ.
ಕಳ್ಸ್ಬೇಡ. ಆಯ್ತು. ಡಾಕ್ಟರ್ ಎಲ್ಲ ಐತಲ್ಲ.
ಎರಡವ ಇಂಜಿನ?
ಒಂದೇ ಇಂಜಿನ.
ಇಲ್ಲೇ ಇಲ್ಲಿಂದ ನೋಡಿ, ಒಂದು ಇಂಜಿನ್ ಎಳಿತದ. ಪ್ಯಾಸೆಂಜರ್ ಜಾಸ್ತಿ ಆದ್ರೆ ಹೆಂಗೆ ಮಾಡ್ಬೇಕು?
ಪ್ಯಾಸೆಂಜರ್ ಜಾಸ್ತಿ ಅದ, ಇನ್ನೊಂದು ಇದಾಗ್ತದೆ ಇಂಜಿನ್.
ಹಾಂ, ರೈಟ್. ಅದೇನು ಹಿಡ್ಕೊಂಡಿಯಲ್ಲ ಮತ್ತೆ ಕೈಯಾಗ? ಆನ್ ಮಾಡಿ, ಎಲ್ಲಿದ ಆನ್ ಮಾಡೋದು
ಲಾಕ್ ಬಟನ್ ಲಾಕ್.
ಅದು? ಮತ್ತೆ ಹಾಕಿದ್ರೆ ಹೆಂಗೆ ಎಳಿಬೇಕು ಕ್ಯಾಪ್ ಹಾಕಿದ್ರೆ?
ಸ್ವಲ್ಪ ಬಿಟ್ಟು.
ಅದು ತೋರ್ಸೋಣ ಪಟ್ಟಿಗೆ ಹೆಂಗ್ ಗೊತ್ತವು?
ಅಲ್ಲ, ನಾ ಇವಾಗ ಅದು ಕ್ಯಾಪ್ ಹಾಕಿದ್ರೆ ಮತ್ತೆ ಹೆಂಗೆ ಮಾಡ್ಬೇಕು?
ಲಾಕ್ ಅಣ್ಣ, ಇಲ್ಲಿ ಕಾಣ್ತಿಲ್ಲ. ಟಾಪ್ ಹುಡುಗ ಲಾಕ್.
ಜಾತ್ರೆ ಮುಗಿಸ್ಕೊಂಡು ಊರ ಕಡೆ ಹೊಂಟಿವಿ. ಊರ ಕಡೆ ಹೋಗ್ಬೇಕಾದ್ರೆ ಈ ಥರ ಸನ್ಸೆಟ್ ಆಗ್ತಾಯಿತ್ತು. ಅದನ್ನು ಒಂಚೂರು ವೀಡಿಯೋ ಮಾಡ್ಕೊಂಡ್ವಿ. ಎಷ್ಟು ಚಂದ ನೋಡಿ, ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ಸನ್ನು. ಇವಾಗ ಈ ಸಂಕ್ರಮಣದಲ್ಲಿ ಸೂರ್ಯ ತನ್ನ ಪಥ ಬದಲಾಯಿಸುತ್ತಾನಂತ, ಅದಕ್ಕೋಸ್ಕರ ನೋಡಿ ಎಷ್ಟು ಚೆನ್ನಾಗಿದೆ. ರೋಡಲ್ಲಿ ಹೋಗ್ತಾ ಹಂಗೆ ನಿಧಾನಕ್ಕೆ ಹೋಗ್ತಾ ಹೋಗ್ತಾ ಹಂಗೆ ವೀಡಿಯೋ ಮಾಡ್ಕೊಂಡ್ವಿ. ಚೆನ್ನಾಗಿದೆ ಅಲ್ವಾ? ಎಷ್ಟು ಚಂದ ಉಂಟು ನೋಡೋದಕ್ಕೆ. ಈ ಹಳ್ಳಿ ಕಡೆ ಇರ್ತಕ್ಕಂಥ ವಾತಾವರಣ ಸಿಟೀಲಿ ಸಿಗೋದು ಸಾಧ್ಯನೇ ಇಲ್ಲ. ಹಕ್ಕಿ ಹಾರುತ್ತಿವೆ, ಚಿಲಿಪಿಲಿ ಎನ್ನುತ್ತಿವೆ, ಮಂಗ ಮರ ಏರುತ್ತಿದೆ, ಆ ಕೊಂಬೆ ಈ ಕೊಂಬೆ ಎಗುರುತ್ತಿದೆ ಅನ್ನೋ ಥರ ಆ ಸಾಂಗು ನೆನಪು ಬಂತು. ನೋಡಿ, ಹಕ್ಕಿ ಎಷ್ಟು ಚೆನ್ನಾಗಿ ಹಾರಕತ್ತವು ಗುಬ್ಬಿಗಳೆಲ್ಲ ಅಲ್ಲಿ ಸೂರ್ಯನ ಮುಂದೆ. ಅದನ್ನೇ ಸ್ವಲ್ಪ ಸೆರೆ ಹಿಡ್ದ್ವಿ. ನೋಡ್ರಿ, ಎಲ್ಲ ಗದ್ದೆ, ಅದೆಲ್ಲ ಭತ್ತದ ಗದ್ದೆ ನೋಡ್ರಿ ಹಂಗೆ ಹಾಕ್ಯಾರ ಕವಳಿದು. ನಮ್ಮೂರ ಕಡೆ ಒಂಥರ ವಾತಾವರಣ ಚೆನ್ನಾಗಿರುತ್ತೆ.
ಅಸತೋ ಮಾ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಓ ಸೂರ್ಯ ನಿನಗೆ ನಮನ ಬಾರಯ್ಯ ಧರೆಗೆ ವರುಣ.
ಬಯಲು ಸೀಮೆ ಪ್ರದೇಶ ಇದೆಲ್ಲ, ತುಂಬ ಬಯಲು. ಆ ಕಡೆ ಕಾಣಿಸ್ತಾ ಇದೆಯಲ್ಲ ಬೆಟ್ಟ, ಅದು ನಮ್ಮೂರು. ಅಲ್ಲಿಂದನೇ ಬಂದಿದ್ದು ನಾವು ಇವಾಗ. ಎಷ್ಟು ಚೆನ್ನಾಗಿದೆ ನೋಡಿ ಆ ಬೆಟ್ಟದ ಕೆಳಗಡೆ ಆಯಿತು, ಮರೆ ಆಗ್ಬಿಡ್ತಾನೆ ಸೂರ್ಯ. ಓ ಸೂರ್ಯ ನಿನಗೇ ನಮನ ಬಾರಯ್ಯ.
ಸಣ್ಣ ಕಾಣಿಸ್ತ ನೋಡ ಅಲ್ಲಿಗ.
ಎಲ್ಲಿ?
ಕಾಣಿಸಲ್ಲ? ಹಾ, ಅಲ್ಲಿಗ ಬಾಯ್ ಮಾಡ ಸಣ್ಣಗ. ಬಾಯ್.
ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.
ಬಾಯ್ ಬಾಯ್.
ಬಾಯ್ ಬಾಯ್ ಗಾಯ್ಸ್. ಎಲ್ಲರೂ ಬಾಯ್ ಸನ್.
ಬಾಯ್ ಸಣ್ಣ, ಬಾಯ್ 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 ಬಾಯ್.
ಓಕೆ, ಬಾಯ್ ಬಾಯ್. ನಾವು ಊರಿಗೆ ಹೋಗೋಣ ಜುಲ್ ಅಂತ ಸನ್.
ಅಷ್ಟೇ, ಬಾಯ್.
ಬಾಯ್ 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 ಮಾಡು ಸನ್. ಬಾಯ್ ಬಾಯ್.
ಬಾಯ್.